Rashtra Kranti News ಗೆ ಸ್ವಾಗತ. ತಿಮ್ಮಾಪುರ ಗ್ರಾಮದಿಂದ ಕೋಟುಮಚಗಿ ರಸ್ತೆ ದುರಸ್ತಿಗೆ ಆಗ್ರಹಿಸಿದ ರೈತರು. ಗದಗ ಜಿಲ್ಲೆ ಗದಗ ತಾಲೂಕಿನ ಕೋಟುಮಚಗಿ ಗ್ರಾಮದಿಂದ ತಿಮ್ಮಾಪುರ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಎರಡು ಹಳ್ಳಗಳಿಗೆ ಸೇತುವೆಗಳಿಲ್ಲ. ದಿನನಿತ್ಯ ರೈತರು ಜಮೀನಿನಲ್ಲಿ ಬೆಳೆದ ಬೆಳೆಗಳನ್ನು ಊರಿಗೆ ತರಲು ಪರದಾಟ. ರೈತರ ಸಮಸ್ಯೆಗಳನ್ನು ಆಲಿಸಲು ನಮ್ಮೂರಿನ ರಸ್ತೆಗೆ ಡಾಂಬರೀಕರಣ ಮಾಡಬೇಕು ಅಂತ ಎರಡು ಹಳ್ಳಕ್ಕೆ ಸೇವೆ ನಿರ್ಮಾಣ ಮಾಡಬೇಕು. ಈ ರಸ್ತೆ ಸಮಸ್ಯೆಗಳಿಂದಾಗಿ ತಿಮ್ಮಾಪುರ, ಕೋಟುಮಚಗಿ, ಹರ್ಲಾಪುರ, ಯರೇಹಂಚಿನಾಳ ಗ್ರಾಮದ ರೈತರು ಹಳ್ಳದ ರಭಸಕ್ಕೆ ಎಷ್ಟೋ ಜನ ರೈತಾಪಿ ಜನ ನೀರಿಗೆ ಕೊಚ್ಚಿಕೊಂಡು ಹೋಗಿರುವ ಉದಾಹರಣೆಗಳು ಕೂಡ ಸಾಕಷ್ಟಿದೆ. ಜೊತೆಗೆ ಈ ರಸ್ತೆಯಲ್ಲಿ ಸಂಚರಿಸುವ ಜನ ಜಾನುವಾರುಗಳು ಕೈಕಾಲು ಮುರಿದು ಅನಾಹುತಕ್ಕೆ ಈಡಾಗಿರುವ ಘಟನೆಗಳಂತೂ ಸಾಕಷ್ಟಿದೆ. ಇಷ್ಟೆಲ್ಲ ಆದರೂ ಕೂಡ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಜಾಣ ಕುರುಡರಂತೆ ಆಡಳಿತ ಸರ್ಕಾರಗಳು ಕಣ್ಮುಚ್ಚಿ ಈ ಸರ್ಕಾರಗಳು ಈ ರಸ್ತೆ ಅಭಿವೃದ್ಧಿ ಮಾಡಲು ಮುಂದಾಗಿಲ್ಲ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹಿಸಿದ್ದಾರೆ.
ಆಮೇಲೆ ಸರಿಯಾಗಿ ಇದು ರಸ್ತೆ ಇಲ್ಲ. ಎಷ್ಟಂದ್ರೆ ಬರೋಬ್ಬರಿ ತಿಮ್ಮಾಪುರಲಿಂದ ಹಿಡಿದು ಕೋಟುಮಚಿವರೆಗೂ ಸ್ವಲ್ಪ ಹೆಚ್ಚು ಕಮ್ಮಿ 14 ಕಿಲೋಮೀಟ್ರ್ ಆಗುತ್ತೆ. 14 ಕಿಲೋಮೀಟ್ರ್ ಆದ್ರೆ ಎಷ್ಟು ಊರು ಬರ್ತಾವು? ಹರ್ಲಾಪುರ ಬರ್ತಾ, ಎರೆಹಂಚಿನಾಳ ಬರ್ತಾ, ಕೋಟುಮಚಗಿ ಬರ್ತಾ, ಆಮೇಲೆ ತಿಮ್ಮ ಇವೆಲ್ಲ ಮಳೆ ಬಂದ್ರೆ ಇಲ್ಲಿ ಎಲ್ಲಿ ಎರೆ ಹರ್ಲ ಏನು ಕೋಟುಮಚಗಿ ಅಷ್ಟೇ ಆಗ್ಬೇಕು. ಇಲ್ಲ ಹರ್ಲಾಪುರಕ್ಕೆ ಹೋಗಕ್ಕೆ ದಾರಿ ಇಲ್ಲ, ಏನಿಲ್ಲ. ಆ ಕುಟುಂಬಸ್ಥರು ಏನು ಮಾಡ್ಬೇಕು? ನಮ್ದು ಇವತ್ತು ನಮ್ಮ ತಂದೆ ತಾಯಿ ಹೋಗ್ಯಾರ, ಅವ್ರ ಪರಿಸ್ಥಿತಿ ಹೆಂಗೆ, ಅವ್ರು ಏನು ಮಾಡ್ಬೇಕು, ಯಾವ ರೀತಿ ಪರಿಸ್ಥಿತಿ ನಿರ್ಮಾಣ ಸಿಕ್ಕಂಡಾರ ಅಂತ ಅವ್ರ ಮನೆ ಚಿಂತೆ ಮಾಡ್ಬೇಕು. ಇಲ್ಲಿ ನಮ್ಮ ಮನೆ ಮುಟ್ಕೊಂಡು ಹೇಗಂತ ಇಲ್ಲಿ ಹಳ್ಳದ ದಂಡೆ ಕೂತ್ಕೊಂಡು ಇಲ್ಲಿ ಚಿಂತೆ ಮಾಡ್ಬೇಕು. ಆ ಜಾನು ಮಗನ ಒಂದು ಒಳ್ಳೆ ಹಳ್ಳಕ್ಕೆ ಹೋಗಿ ಎಷ್ಟೋ ಜನ ಹಳ್ಳಕ್ಕೆ ಹೋಗ್ಯಾರ ಸರ್, ಈಗ ದಾಟ್ಕೋಬೇಕಂತೇಳಿ.
ಇದು ಹಳ್ಳದಲ್ಲಿ ಕೊಚ್ಕೊಂಡು ಹೋಗ್ಬಿಡ್ತಾರೆ.
ಗಾಡಿನೂ ಕೊಚ್ಕೊಂಡು ಹೋಗ್ಯಾವು.
ಅಜ್ಜಿ?
ಹಳ್ಳಕ್ ಹೋಗ್ಯಾವು.
ಬಹಳ ಬಹಳ ನೋವು ಅನುಭವಿಸ್ಬಿಟ್ಟಿದ್ದೀರಿ ಹಳ್ಳ ಬಂದಾಗ.
ಕತೆ ಮುಗ್ದಾಗ್ ಬಿಡ್ರಿ. ನಮ್ಗೆ ಈ ರಸ್ತೆ ಮಾಡ್ಕೊಡನ್ರಿ. ಹಾಂ, ಬ್ರಿಡ್ಜ್ ಕಟ್ಕೊಡನ್ರಿ.
ಈಗ ಎಷ್ಟು ವರ್ಷ ನಿಮ್ಗೆ?
ಅಯ್ಯಯ್ಯೋ, ಆಗಿದ್ದವ್ರಿ ಒಂದು 60-70 ವರ್ಷ ಆಗಿದ್ದವ್ರಿ.
70 ವರ್ಷದಿಂದ ಹಿಂಗೆ ಇದೆಯಾ?
ಅಯ್ಯೋ, ಈಗ ಐತ್ರಿ.
ನೀವು ನೋಡ್ದಾಗಿಂದ ಹಿಂಗೆ ಇದೆಯಾ? ಏನೊಂದು ರಸ್ತೆ ಮಾಡ್ಕೊಟ್ಟಿಲ್ಲ?
ಇಲ್ರಿ, ಏನೇನು ಮಾಡಿಲ್ಲ ನೋಡ್ರಿ, ಏನು ಆಧಾರನೂ ಇಲ್ರಿ. ಹಾಂ, ಯಾ ಯಾ
ಸಿಎಂ ಸಿದ್ದರಾಮಯ್ಯನವರ ಅಭಿಮಾನಿಗಳ ಊರು ಅಂತ ಇಡೀ ರಾಜ್ಯಕ್ಕೆ ಪ್ರಸಿದ್ಧವಾದ ಈ ಗದಗ ಜಿಲ್ಲೆ ತಿಮ್ಮಾಪುರ ಗ್ರಾಮಕ್ಕೆ ಸರಿಯಾದ ರಸ್ತೆಗಳಿಲ್ಲ. ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರ ತವರೂರು ಅಂತ ಕರೆಸಿಕೊಳ್ಳುವ ಈ ತಿಮ್ಮಾಪುರ ಗ್ರಾಮಕ್ಕೆ ರಸ್ತೆ ಸಂಪರ್ಕ ಕಲ್ಪಿಸಿಕೊಟ್ಟಿಲ್ಲ ಅಂತ ಸ್ಥಳೀಯರು ಆರೋಪಿಸ್ತಾ ಇದ್ದಾರೆ.
ಈ ಕಡೆ ಮಕ್ಳು ಆ ಕಡೆ.
ಉಪವಾಸ.
ಬೇಜಾರಾಗತ್ತೆ, ನೋವಾಗಿ ಸಂಕಟ ಆಗುತ್ತಾ?
ಸಂಕಟ ಆಗತ್ರಿ ಮತ್ತೆ.
ಮಕ್ಳು ಆ ಕಡೆ ಇರ್ಬೇಕಾಗತ್ತೆ, ನಾವು
ನಮ್ಮ ಎಲ್ಲಿ ಅಳ್ಕೋ ಸತ್ರ ಏನೋ ಜಗ್ ಮಂದಿ ಹೋಗ್ಯಾರ್ರಿ ಅಳ್ಕೋನು. ಗಾಡಿನೂ ಬಿದ್ದು ಬಿದ್ದು ಹೋಗ್ಯಾವ್ರಿ.
ಓಟ್ ಕೇಳಕ್ ಬರ್ತಾರಾ?
ಹ್ಞೂ, ಕೇಳ್ತಾರ್ರಿ. ಅಯ್ಯೋ, ನಾಳೆ ಮಾಡ್ತೀವಿ, ನಾಡ್ದ ಮಾಡ್ತೀವಿ ಅಂತಾರ್ರಿ.
ನಾಳೆನೆ?
ಹಾಂ, ಮತ್ತೆ ಅದು ಮುಗ್ದಿನ ಕತಿ ಆತ ಒಳ್ಳೆ ನೋಡಲ್ರಿ.
MLA ಆಮೇಲೆ ಒಳ್ಳೆ ಬರೋದೇ?
ಒಳ್ಳೆ ಬಂದಿಲ್ಲ ಬಿಡ್ರಿ ಭಾಳ. ಹ್ಞೂ.
ಬಹಳ ನೊಂದಿದ್ದೀರಿ, ಒಂದು ಹಳ್ಳದಿಂದ ಒಂದು ಸೇತುವೆ ನಿರ್ಮಾಣ ಮಾಡ್ಕೊಡಲ್ಲ ಅಂತ.
ಹಳ್ಳದಿಂದ ಸೇತುವೆ ನಿರ್ಮಾಣ ಆಗ್ಲಿಲ್ಲಪ್ಪ ಅಂದ್ರೆ ಕೂಡ ಈಗ ಏನಾಗೈತ್ರಿ ಅಂದ್ರೆ, ಅವಾಗ ಯಾವ್ದೇ ಇದ್ರೂ ರೈತರನ್ನಾರ ಏನದಾರ್ರಿ ಸಮಾಧಾನ ಗುಣ ಇರ್ತಿತ್ತು. ಅವ್ರು ಯಾವ್ದೇ ಇದ್ರೂ ಅಲ್ಲಿ ಆ ಕಡೆ ಬದುನೆ ನಿಂತ್ಕೊಂಡು ಈ ಕಡೆ ಬದುನೆ ನಿಂತ್ಕೊಂಡು ಹೇಳ್ತಿದ್ರು ಅವರು, ಇಲ್ಲಪ್ಪ ನಾ ಹಳ್ಳ ಇಳಿದ್ಮ್ಯಾಗ ಬರ್ತೀನಿ ಹೋಗಿ ನೀನು, ನಾನು ನೀ ನಾವು ಹೋಗಿ ನಿಮ್ಮ ಮನೇನ ಕೆಲಸ ಮಾಡು, ನಾನು ಇಲ್ಲೇ ಇರ್ತೀನಿ, ನಾಳೆ ಇಳಿದ್ಮ್ಯಾಗ ಬರ್ತೀನಿ ಅಂತ ಅವ್ರು ಹೇಳಿ ಹೇಳಿ ಹೋಗ್ತಿದ್ರು. ಈಗ ನಿರ್ಮಾಣ ಬಂದ ಹೊತ್ನ್ಯಾಗ ಮಳೆ ಬಂತಂದ್ರೆ ಅವ್ರು ಅಲ್ಲೇ ಕೂಡೋದು, ಕುಣಿಚ್ ಕುಣಿಚ್ ಬಿದ್ದಲ್ಲೇ ಗಾಡಿ ಸಿಕ್ಕೊಂಡು ಅಂದ್ರೆ ಅಲ್ಲೇ ನಿಂತು ಬಿಡೋದು. ನಿಂತ ಹೊತ್ನ್ಯಾಗ ಈ ಹಳ್ಳದೊಳಗೆ ಬಂದು ಗಾಡಿ ನಿಲ್ತಾವು, ಸ್ವಲ್ಪ ಸ್ವಲ್ಪ ನೀರು ಬರ್ತಿರುತ್ತೆ, ಪಾಸ್ ಆಗ್ತೀವಿ ಅಂತ ಹೋಗ್ತಿರ್ತೀವಿ. ಬಂದ ಹೊತ್ನ್ಯಾಗ ಏನಿದೆ ಸರ್ ಅಂದ್ರೆ ಮೇಲಿಂತ ಮೇಲ್ದಪ್ಪ ನೀರ್ ಬಂತ ಅನ್ಕೊಳ್ಳೆ ಸರ್ ಕೊಚ್ಕೊಂಡು ಹೋಗ್ಬಿಡ್ತೈತೆ.
ಮಾತಾಡ್ತಾರೆ,
ಗಾಡಿಗಳನ್ನು ಬಿಟ್ಬಿಟ್ಟು ಬದುಕ್ತೀವೋ ಬದುಕ್ತೀವೋ ಇಲ್ಲ ಅಂತ ಮುಂದೆ ಮುಂದೆ ಹೋಗಿ ಬೇಲಿಗೆಲ್ಲಿ ಹಿಡ್ಕೊಂಡ್ಬಂದು ಮೇಲೆ ಹತ್ತಿದ್ದ ಪರಿಸ್ಥಿತಿ ನಮ್ಗದ ಸರ್.
ಅಚಾನಕ್ ಆಗಿ ನೀರ್ ಬಂದ್ಬಿಡುತ್ತಾ?
ಅಚಾನಕ್ ಸರ್ ತುನ್ಯಾಗ ಸಣ್ಣಾಗಿ ಬರ್ತಿರ್ತದೆ, ಇಲ್ಲಿ ಬರ್ತೈತೆ ಬಿಡು ನಾವ್ ಮೇಲೆ ಹತ್ತೀವಿ ಅಂತ ಬಂದ್ಬಿಡ್ತೀವಿ. ಬರೋ ಕಾಲಕ್ಕೆ ಮೇಲ್ದಪ್ಪ ನೀರ್ ಬಂದ್ ಕೂಡ್ಲೇನ ಗಾಡಿಗಳು ಸಹಿತ ಕೊಚ್ಕೊಂಡು ಹೋಗ್ಯಾವ್ರಿ ಸರ್. ಇಲ್ಲಿ ಯಾವ್ದಿದ್ರು ಏನು ಮಾಡಕ್ ಆಗೋದಿಲ್ಲ ಇಲ್ಲಿ.
ಇಲ್ಲಿಂದ ರೋಣ ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
ಇಲ್ಲಿಂದ ಕೋಟುಂಚಿಗೆ ಇಲ್ಲಿಂದ 14 ಕಿಲೋಮೀಟರ್ ರೀ, ಕೋಟುಂಚಿಯಿಂದ 18 ಕಿಲೋಮೀಟರ್ ರೋಣ ಆಗ್ತದೆ.
ಹೆಚ್ಚು ಕಮ್ಮಿ ಒಂದು
30 ಕಿಲೋಮೀಟರ್ ಆಗ್ತದೆ.
ಆದ್ರೂ ಇಷ್ಟು ಕಡಿಮೆ ಅಂತರ ಇದ್ರು ಮಾಡ್ಕೊಟ್ಟಿಲ್ಲ ಅಣ್ಣ.
ಅಲ್ಲೇ ನಮ್ಮ ತಂದೆಯರ ಕಾಲದಿಂದನೇ ಸರ್, ಈಗ 70-80 ವರ್ಷ ನಮ್ಮ ತಂದೆಯರಿಗೆ ಇರಬೇಕು. ಅದ್ರ ಪ್ರಕಾರ ನಾವು ಈಗ 46 ವರ್ಷ ನಂಗೆ ಸರ್. ಅಲ್ಲಿಂದನೇ ಇಲ್ಲಿ ಮಟ್ಟ ನೋಡ್ತೀನಿ ಸರ್, ಯಾವುದೇ ಅಧಿಕಾರಿಗಳಾಗಲಿ MLAಗಳಾಗಲಿ ಯಾರೂ ಈ ಕಡೆ ತಲೆ ಹಾಕಿಲ್ಲ. ಆಮೇಲೆ ಇದು ರೋಣ ಕ್ಷೇತ್ರಕ್ಕೆ ಬರ್ಸರ. ಆಮೇಲೆ ಇದು ಏನಾಗುತ್ತಪ್ಪ ಅಂದ್ರೆ ಲೋಕಸಭಾ ಹಾವೇರಿ ಬರ್ಸರ. ಇದು ಭಾಳ ಡಿಸ್ಟರ್ಬ್ ಹಾವೇರಿಯಲ್ಲಿ ನಾವು ತಿಮ್ಮಾಪುರ ಇಲ್ಲೇ ಸರ್. ಇಂಥ ಪರಿಸ್ಥಿತಿಯಾಗಿ ಇದನ್ನ ಯಾರು ಈ ಕಡೆ ದೇಖರೇಖೆ ಮಾಡಲ್ಲ ಸರ್.
ವಿಧಾನಸಭಾ ಇದು ಕ್ಷೇತ್ರ ಬರೋದು ರೋಣ, ತಾಲೂಕು ಬರೋದು
ರೋಣ ಸರ್. ತಾಲೂಕು ಬರೋದು ಗದಗ ಸರ್. ನಾವು
ಹರಿದು ಹಂಚ್ಬಿಟ್ಟಾರಲ್ಲ,
ಹರಿದು ಹಂಚೋಗ್ಯಾರ ಸರ್. ನಮ್ಮನ್ನ ಯಾರು ನಾವು ಗದಗಿಗೆ ಹೋಗಿ ಕೇಳಕ್ ಹೋದ್ರೆ ನಮ್ಗೆ ಸಂಬಂಧ ಇಲ್ಲ, ರೋಣಕ್ಕೆ ಹೋಗಿ ಕೇಳ್ರಿ ಅಂತಾರೆ. ರೋಣದಲ್ಲಿ ಕೇಳಿದ್ರೆ ನಂದು ದೊಡ್ಡ ಕ್ಷೇತ್ರಪ್ಪ, 4 ತಾಲೂಕು ನನಗೆ ಹಾಕ್ಯಾರ ನಾನು ರೋಡ್ ಕ್ಷೇತ್ರಕ್ಕೆ, ನಾ ಯಾರಿಗಂತ
ಕ್ಷೇತ್ರನೇ 4 ತಾಲೂಕು
4 ತಾಲೂಕು ಸೇರಿ ಒಂದು ಕ್ಷೇತ್ರ ಮಾಡ್ಯಾರ ಸರ್. ಗದಗ ಜಿಲ್ಲೆಯಲ್ಲಿ ನಮ್ಗೆ ಬರಲ್ಲ ಸರ್. ನಮ್ಮ ಗ್ರಾಮ ಅಂದ್ರೆ ಟೋಟಲ್ ಕ್ಷೇತ್ರಕ್ಕೆ ಬರಲ್ಲ. ಯಾಕಂದ್ರೆ ಶಾಸಕರ ಬದ್ಧ ಅನುದಾನ ಏನು ಸರ್, ಇವಾಗ 50 ಕೋಟಿ 100 ಕೋಟಿ ಕೊಡ್ತಾರೆ ಸರ್. ಅದು ಎಲ್ಲಿ ಸಾಲ ಸರ್? ಇಷ್ಟು 4 ತಾಲೂಕು ಸೇರಿ ಒಂದು ಹಳ್ಳಿ ಇದು ಕ್ಷೇತ್ರ ಮಾಡಿದಾರೆ,
ಒಂದ್ ಹಳ್ಳಿಗೆ ಒಂದ್ 5-10 ಲಕ್ಷನೂ ಬರಲ್ಲ,
ಅಷ್ಟು ಬರಲ್ಲ ಸರ್. ಇದು ಇಂಥ ಘೋರ ಅನ್ಯಾಯ ಸರ್ಕಾರ ಮಾಡೈತಿಲ್ಲ, ಇದು ಹೋಗ್ಬೇಕು ಸರ್. ಯಾಕಂದ್ರೆ ಈ ಕ್ಷೇತ್ರ ಮರು ವಿಂಗಡಣೆ ಆಗಿ ಸಣ್ಣ ಕ್ಷೇತ್ರ ಆದ್ರೆ ನಾವು ಹೋಗಿ ಕೇಳಿ ಏನಾರ ಅನುದಾನ ಪಡಿಬೋದು ಸರ್. ಇಲ್ಲಿಲ್ಲಪ್ಪ ಅಂದ್ರೆ ನಾವು ನೋಡ್ರಿ ಸರ್, ಈ ರೈತರು ನಮ್ದು ಎಂಥ ಪರಿಸ್ಥಿತಿ ಐತಪ್ಪ ಅಂದ್ರೆ ಸರ್, ಈ ಕಡೆ ಮೇಲ್ಗಡೆ ಮೋಡ ಕವಿದ ವಾತಾವರಣ ಬಂದ್ಗಟ್ಲೆ ಎಲ್ಲ ನಾವು 400 ರೂಪಾಯಿ ಖರ್ಚು ಲೇಬರ್ ಕರ್ಕೊಂಬಂದಿರ್ತೀವಿ ಸರ್. ಕರ್ಕೊಂಬಂದು ಆಳು ಹಚ್ಚಿ ಕಸ ತೆಗಿಸ್ತಿರ್ತೀವಿ. ಅಲ್ಲಿ ಮಾಡಿ ಬಂತಪ್ಪ ಅಂದ್ರೆ ಮತ್ತೆ ಹೆಣ್ಮಕ್ಳು ಕರ್ಕೊಂಡ್ ಬಂದಿರ್ತೀವಲ್ಲ, ಮತ್ತೆ ಏನಾರ ಅಪಾಯ ಗಿಪಾಯ ಆದಿತ್ತಂತಂದು ಓಡಿ ಹೋಗಿ ಆ ಕಡೆ ಹಳ್ಳಕ್ಕೆ ದಾಟಿ ನಿಲ್ಲದ. ಅದು ಮಳೆ ಬಂದ್ರೂ ಹೋಗೋದು, ಮಳಿ ಬರ್ಲಿಲ್ಲ ಅಂದ್ರೆ ಆ ಕಡೆ, ಈ ಕಡೆ, ಈ ಕಡೆ ಸರ್.
ಮಳೆ ಬಂದು ನೀರ್ ತುಂಬಿಕೊಂಡ್ರೆ ಆ ಕಡೆ
ಈಗ ಹಿಂಗ ಹೋಗಿ ಎರೆಂಚಿನಾಗ ಹೋಗಿ ತಿಮ್ಮಾಪುರ ಸೇರ್ಬೇಕು.
ಏನೂರು ಆ ಕಡೆ ಇರೋದು?
ಕೋಟುಮಚಗಿ ಸರ್ ಅದು.
ಕೋಟುಮಚಗಿ ಈ ಕಡೆ ತಿಮ್ಮಾಪುರ.
ಈ ಕಡೆ ತಿಮ್ಮಾಪುರ.
ಎರಡಕ್ಕೂ ಸಂಪರ್ಕ ಇರಲ್ಲ ಮಳೆ ಬಂದ್ರೆ.
ಕಟ್ ಆಗ್ಬಿಡುತ್ತೆ ಸರ್.
ಹಳ್ಳ ತುಂಬಿದ್ರೆ.
ಆಮೇಲೆ ನಮ್ದು ಏನೈತಪ್ಪ ಸರ್, ಹರ್ಲಾಪುರ, ತಿಮ್ಮಾಪುರ, ಕೋಟುಮಚಗಿ, ಎರೆಂಚಾಳ ಇವು ನಾಲ್ಕು ಹಳ್ಳಿಯ ಗ್ರಾಮಗಳ ಹೊಲಗಳು ಈ ರಸ್ತೆ ಸಂಪರ್ಕ ಕಲ್ಪಿಸಿಕೊಂಡು ಹೋಗ್ತಾವ ಸರ್. ಹಂಗಾಗಿ
ಅಲ್ಲಿ ರಸ್ತೆ ಎಲ್ಲಿ ಐತೆ? ಅದು ಒಳ್ಳೆ ಎಲ್ಲ ನಿಗೂಢವಾಗಿರುವಂತ
ಅದು ನಿಗೂಢವಾದ ಸರ್. ಅದು ಹಗಲೆತ್ತು ಬಂದ್ರೆ ಅಪಾಯ ಸರ್. ಯಾರ ಇಲ್ಲಿ ಹೆಣ್ಮಕ್ಳಂತೂ ಒಬ್ರು ಒಟ್ಟು ಬರಂಗಿಲ್ಲ ಸರ್. ಅವ್ರ ಫ್ಯಾಮಿಲಿ ಕರ್ಕೊಂಡ್ ಬರ್ಬೇಕು ಹೊರತಾಗಿ ಒಂದೇ ಹೆಣ್ಮಕ್ಳಿಗೆ ಆ ಹಳ್ಳ ದಾಟ ಅಲ್ಲ, ಭಯ ಸರ್, ಭಯ ವಾತಾವರಣ ಐತೆ ಅದರಲ್ಲಿ.
ಕೋಟುಮಚಗಿ ಗ್ರಾಮದಿಂದ ತಿಮ್ಮಾಪುರ ಗ್ರಾಮಕ್ಕೆ ರಸ್ತೆ ಕಲ್ಪಿಸಿಕೊಡುವಂತೆ ಹಲವಾರು ಬಾರಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮತ್ತು ರೋಣದ ಮತಕ್ಷೇತ್ರದ ಶಾಸಕ ಜಿಎಸ್ ಪಾಟೀಲ್ ಅವರಿಗೆ ಹಾಗೂ ಹಾವೇರಿ ಗದಗ ಲೋಕಸಭಾ ಸಂಸದ ಬಸವರಾಜ ಬೊಮ್ಮಾಯಿ ಸೇರಿ ಈ ಹಿಂದೆ ಸಂಸದ ಉದಾಸಿ ಅವರಿಗೆ ಮನವಿ ಸಲ್ಲಿಸುತ್ತಾ ಬಂದರೂ ಕೂಡ ಯಾವೊಬ್ಬ ಜನಪ್ರತಿನಿಧಿಗಳು ಈ ತಿಮ್ಮಾಪುರ ರೈತರತ್ತ ಮುಖ ಮಾಡದೇ ಇರೋದು ದುರಂತವೇ ಸರಿ. ಈ ರೈತರ ಗೋಳು ಕೇಳುವವರು ಯಾರು? ನಾಚಿಕೆ ಆಗ್ಬೇಕು ಇವರಿಗೆ. ಈ ರಾಜಕಾರಣಿಗಳು ರೈತರು ಓಟು ಕೇಳಲು ಮಾತ್ರ ಸೀಮಿತವಾದ್ರ ಎಂಬ ಯಕ್ಷ ಪ್ರಶ್ನೆಯಾಗಿದೆ. ಈ ರೈತರ ಕಷ್ಟವನ್ನ ಕೇಳೋರಿಲ್ಲ, ಮತ ಕೇಳಲು ಮಾತ್ರ ಊರಿಗೆ ಬರ್ತಾರೆ. ರಸ್ತೆ ಅಭಿವೃದ್ಧಿ ಮಾಡಿಕೊಡಲು ಕೇಳಿದ್ರೆ ಮುಂದೆ ಮಾಡ್ತೀವಿ ಅಂತ ಉಡಾಫೆ ಭರವಸೆ ಹೇಳುತ್ತಾ ಬಂದಿದ್ದಾರೆ. ಇನ್ನೂ ಕೂಡ ಕಾಲ ಮಿಂಚಿಲ್ಲ. ನಮ್ಮ ರಾಷ್ಟ್ರ ಕ್ರಾಂತಿ ವರದಿ ಕಂಡ ಮೇಲಾದ್ರೂ ರೈತರು ಸಂಪರ್ಕಿಸುವ ಈ ಎರಡು ಹಳ್ಳಕ್ಕೆ ಸೇತುವೆ ಕಲ್ಪಿಸಿ ಕೊಡೋದ್ರೊಂದಿಗೆ ರಸ್ತೆಗಳಿಗೆ ಡಾಂಬರೀಕರಣ ಮಾಡಿಕೊಡಬೇಕು ಅಂತ ಸುತ್ತಮುತ್ತ ಗ್ರಾಮಸ್ಥರು ನಮ್ಮ Rashtra Kranti News ಮಾಧ್ಯಮದೊಂದಿಗೆ ಆಗ್ರಹಿಸಿದ್ದಾರೆ. ಈ ವರದಿ ಕಂಡ ಮೇಲಾದರೂ ಇದಕ್ಕೆ ಸಂಬಂಧಪಟ್ಟ ಸ್ಥಳೀಯ ಶಾಸಕ ಜಿಎಸ್ ಪಾಟೀಲ್ ಮತ್ತು ಲೋಕಸಭಾ ಸಂಸದ ಬಸವರಾಜ ಬೊಮ್ಮಾಯಿ ರೈತರ ಆಗ್ರಹವನ್ನ ಈಡೇರಿಸ್ತಾರಾ ಇಲ್ವೋ ಎಂಬುದನ್ನ ಕಾದು ನೋಡೋಣ. ಬಂಧುಗಳೇ, ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಭಾಗದಲ್ಲಿ. ರೈತರ ಪರ ನಮ್ಮ ಧ್ವನಿ ಅನ್ನುವ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮಾತಿಗಷ್ಟೇ ಸೀಮಿತವಾದ್ವ ಬಂಡಗೆಟ್ಟ ಸರ್ಕಾರ. ಮುಂದಿನ ಭಾಗದಲ್ಲಿ Rashtra Kranti News, ನಾವು ನಿಮ್ಮೊಂದಿಗೆ.